ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ತುಂಬಾ ರುಚಿಕರವಾದ ಮೈಸೂರು ಪಾಕ್, ಬೆಲ್ಲದ ಮೈಸೂರು ಪಾಕ್ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮೊದಲನೇ ದಿನ ಮಾಡ್ತಾಯಿದ್ದೀನಿ, ಆದರೂ ತುಂಬಾ ಟೇಸ್ಟಿಯಾಗಿ ಬಂದಿದೆ, ತುಂಬ ರುಚಿಕರವಾಗಿದೆ ಇದು. ನೋಡೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಏನೇನು ಹಾಕಿದ್ದೀನ, ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಸಾಫ್ಟ್ ಬಂದಿದೆ ಫ್ರೆಂಡ್ಸ್, ತುಂಬ ರುಚಿಕರವಾಗಿದೆ. ನೋಡ್ತೀರಾ ನೀವು, ಟೇಸ್ಟ್ ಮಾಡಿ ಬನ್ನಿ ಫ್ರೆಂಡ್ಸ್. ಮಾಡ ರೂಪತುಂಗ ಯಾವ ರೀತಿ ಇದೆ, ಸಾಫ್ಟಾಗಿದೆ ನೋಡು, ತೆಗೆದು ತೋರಿಸು. ನೋಡಿ ಫ್ರೆಂಡ್ಸ್, ಸ್ಟ್ರಕ್ಚರು ಚೆನ್ನಾಗಿ ಬಂದಿಲ್ಲ, ಆದ್ರೂ ನೋಡಿ ನೋಡಿ ಎಷ್ಟು ಮಿದುವಾಗಿ ಬಂದಿದೆ ಅಲ್ವಾ, ಮೃದು ಇದೆ, ತುಂಬಾ ಟೇಸ್ಟ್ ಇದೆ. ಮೈಸೂರು ಪಾಕಿಗಿಂತ ಚೆನ್ನಾಗಿದೆ ಒಂಥರ, ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ, ಯಾವ ರೀತಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು 2 ಲೋಟ 2 ಗ್ಲಾಸ್ ಅಳತೆ ಮಾಡಿ 2 ಗ್ಲಾಸ್ ಕಡಲೆ ಹಿಟ್ಟನ್ನ ಜರಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಜರಡಿ ಮಾಡಿಟ್ಕೊಂಡು ಇವಾಗ ಇದಕ್ಕೆ 1 ಕಪ್ ಆಯಿಲ್ ಹಾಕಿ ಕಲಸ್ಬಿಡೋಣ. ಇಲ್ಲಾಂದರೆ ತುಪ್ಪನ ಇದ್ದರೆ ತುಪ್ಪನ ಹಾಕ್ಬೋದು. ಒಂದು ಸ್ವಲ್ಪ ನಮ್ಮಲ್ಲಿ ಕಡಿಮೆ ತುಪ್ಪ ಇದೆ, ಅದನ್ನೇ ಹಾಕ್ತೀನಿ. ಒಂದು ಸ್ವಲ್ಪ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ತುಪ್ಪ ಇದೆ, ಇದಕ್ಕೆ ನಾನು ಆಯಿಲ್ ಹಾಕ್ಕೊಂಡು ಕಲಿಸ್ತೀನಿ. ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ತುಪ್ಪ ಇದ್ದರೆ ತುಪ್ಪನ ಒಂದು ಗ್ಲಾಸ್ ಹಾಕ್ಬೋದು, ಇಲ್ಲ ನನ್ನ ಹತ್ರ ಇಷ್ಟಿದೆ ತುಪ್ಪ, ಅದಕ್ಕೋಸ್ಕರ ಇದಕ್ಕೆ ಆಯಿಲ್ ಸೇರಿಸಿ ಕಲಸಿಡ್ತೀನಿ. ನೋಡಿ, ಈಗ ಎರಡು ಮಿಕ್ಸ್ ಮಾಡಿದ್ದೀನಿ. ಇದನ್ನು ಹಾಕಿ ಕಲಿಸ್ಬೇಕು ಗಂಟಿಲ್ದಂಗೆ. ಇದು ಕಲಸೋಣ. ಅಷ್ಟೊತ್ತಿಗೆ ನಾನು ಇದು ಒಲೆ ಮೇಲೆ ಎಣ್ಣೆ ಕಾಯಲಿಕ್ಕೆ ಹಂಚಿಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕಲ್ಲ. ನೋಡಿ, ಅದೇ ಗ್ಲಾಸಲ್ಲಿ ನಾನು ಎಣ್ಣೆ ಕಾಯಲಿಕ್ಕಿಡ್ತೀನಿ. ಇದು ಒಂದು ಸ್ವಲ್ಪ ಜಾಸ್ತಿನೇ ಕಾಸಿ ಇಟ್ಕೊಳ್ಬೇಕು, ಓಕೆನಾ? ನೋಡಿ, ನಾನು 2 ಗ್ಲಾಸು ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಒಂದು ಸ್ವಲ್ಪ ಕಾಯಲಿ, ಆಮೇಲೆ ಬೇರೆ ಎತ್ತಿಟ್ಕೊಳ್ಬೇಕು. ಇವಾಗ ಅದನ್ನು ಕಲಸೋಣ. ಈಗ ಎಣ್ಣೆ ಕಾದ್ಮೇಲೆ ಒಂದು ಕಡೆ ಒಂದು ಸೈಡು ಇಟ್ಕೊಳ್ಬೇಕು. ಇವಾಗ ನಾನು ಇದೇ ಪ್ಯಾನ್ಗೆ ಬೆಲ್ಲ ಹಾಕಿ ಪಾಕ ಮಾಡ್ಕೊಳೋಣ.
ನೋಡಿ, ಈ ಥರ ಕಲಸಿಟ್ಟಿದ್ದೀನಿ. ಇದು ಗಂಟಿಲ್ದಂಗೆ ಕಲಸಿಟ್ಕೊಳ್ಬೇಕು ಇದನ್ನ. ನಾನು ಇದರಲ್ಲಿ 2 ಗ್ಲಾಸ್ ಅಂತ ಹೇಳಿದ್ದೀನಿ ನೋಡಿ. ಇದರಲ್ಲಿ 2 ಗ್ಲಾಸ್ ಕಡಲೆ ಹಿಟ್ಟು ಹಾಕಿದ್ದೀನಿ, ಓಕೆನಾ? ಮತ್ತು 1 ಗ್ಲಾಸ್ ಎಣ್ಣೆ ಹಾಕಿ ಕಲಸಿಟ್ಟಿದ್ದೀನಿ. ಅರ್ಧ ಗ್ಲಾಸ್ ಎಣ್ಣೆ, ಅರ್ಧ ಗ್ಲಾಸ್ ತುಪ್ಪ. ತುಪ್ಪ ಇಲ್ಲಾಂದರೆ ಎಣ್ಣೆಲ್ಲೇ ಮಾಡ್ಬೋದು, ಓಕೆನಾ? ನಾನು ಬೆಲ್ಲದ ಮೈಸೂರು ಪಾಕ್ ಮಾಡ್ತಿರೋದು. ನೋಡಿ, ನಾನು 2 ಗ್ಲಾಸ್ ಕಡಲೆ ಹಿಟ್ಟಿಗೆ ಅದೇ ಗ್ಲಾಸಲ್ಲಿ 2 ಗ್ಲಾಸ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅದರಲ್ಲಿ ಆಯಿಲ್ ಇತ್ತು. ಇವಾಗ ನಾನು ಅದಕ್ಕೆ ಒಂದು ಅರ್ಧ ಗ್ಲಾಸು ನೀರು ಹಾಕ್ತೀನಿ ಕರ್ಗೋಕ್ಕೆ. ಇದು ಚೆನ್ನಾಗಿ ಪಾಕ ಬರಬೇಕು, ಅಲ್ಲೇವರೆಗೂ ಕರಗಬೇಕು. ನೋಡಿ ಫ್ರೆಂಡ್ಸ್, ಇದು ಆಲೆ ಪಾಕ ಎಲ್ಲ ಕಾದಿದೆ, ಪಾಕ ಬಂದಿದೆ. ಇವಾಗ ನಾವು ಏನು ಕಡಲೆ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ವೋ ಅದನ್ನು ಇದರೊಳಗೆ ಆ್ಯಡ್ ಮಾಡೋಣ. ನೋಡಿ, ಈ ಥರ ಈ ಥರ ಕಲಸಿರಬೇಕು ಗಂಟಿಲ್ದಂಗೆ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ರೋಲ್ ಕಲಿಸ್ಬೇಕು ಚೆನ್ನಾಗಿ. ಇವಾಗ ಎಣ್ಣೆ ಹಾಕ್ತಾ ಹೋಗ್ಬೇಕು. ಮತ್ತೆ ಎಣ್ಣೆ ಹಾಕ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈ ಥರ ಸೈಡಲ್ಲಿ ಎಣ್ಣೆ ಆಯಿಲ್ ಬಿಟ್ಕೊಂತ ಹೋಗಬೇಕು, ಅವಾಗ ರೆಡಿಯಾಗಿದೆ ಅಂತ. ಹಿಂಗೆ ಎಣ್ಣೆ ಹಾಕ್ತಾ ಹಾಕ್ತಾ ಕಲಿಸ್ತಲೇ ಇರಬೇಕು ಬೇಗ ಬೇಗ, ಇಲ್ಲಾಂದರೆ ತಳ ಇಳಿದ್ಬಿಡುತ್ತೆ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಒಂದು ಅಗ್ಲಾದ ತಗ್ಗಿರೋ ಇದು ತಗೊಂಡು ತಟ್ಟೆ ಆದರೂ ತೊಗೊಳ್ಬೋದು, ಈ ಥರ ಮೋಲ್ಡ್ ಆದರೂ ನೀವು ತೊಗೊಳ್ಬೋದು. ನನ್ನ ಹತ್ರ ಮೋಲ್ಡ್ ಇಲ್ಲ, ಈ ಥರ ಇದೆ. ಅದಕ್ಕೆ ಎಣ್ಣೆ ಸವರಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಅಗಲವಾಗಿ ತೊಗೊಂಡು ಈ ಹರಡಿದ್ದೀನಿ. ಒಂದು ಸ್ವಲ್ಪ ಆರಿದ ಮೇಲೆ ಒಂದು ಸ್ವಲ್ಪ ಇದು ಮಾಡಬೇಕು. ನಾನು ಫಸ್ಟ್ನೇ ಸತಿ ಎಲ್ಲ ಮಾಡಿರೋದು, ಟೇಸ್ಟನ್ನು ಚೆನ್ನಾಗಿ ಬಂದಿದೆ, ಆದರೆ ಡಾರ್ಕ್ ಬಂದಿದೆ ಒಂದು ಸ್ವಲ್ಪ, ಬೆಲ್ಲದಲ್ವ ಅದಕ್ಕೆ. ನೋಡಿ ಫ್ರೆಂಡ್ಸ್, ಮೊದಲನೇ ಸತಿ ಮಾಡಿರೋದು ಒಂದು ಸ್ವಲ್ಪ ಡಾರ್ಕ್ ಬಂದಿದೆ, ಆದರೆ ತುಂಬಾ ಟೇಸ್ಟ್ ಇದೆ. ಇದು ಬೆಲ್ಲದ ಮೈಸೂರು ಪಾಕು. ನಾನು ಮೊದಲನೇ ಸತಿ ಅಲ್ವಾ ಮಾಡಿರೋದು, ಈ ಥರ ಆಗಿದೆ, ಏನು ತಿಳ್ಕೊಳ್ಬೇಡಿ. ಮತ್ತು ನೆಕ್ಸ್ಟ್ ಟೈಮು ಎರಡನೇ ಸತಿ ಮಾಡ್ತೀನಲ್ಲ, ಆವಾಗ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ಇದು ಮೊದಲನೇ ಸತಿ ಮಾಡೋದು, ಏನು ಕೆಟ್ಟಿಲ್ಲ, ತಿನ್ನೋಕ್ಕೆ ಚೆನ್ನಾಗಿದೆ. ಒಂದೇ ಸ್ಟ್ರಕ್ಚರು ಸರಿ ಬಂದಿಲ್ಲ ಅಷ್ಟೇ, ಓಕೆನಾ? Thank you friends, thank you so much.